ಸಮಸ್ತ ನಾಡಿನ ಜನತೆಗೆ Ambika Santosh kutumbaದ ಕಡೆಯಿಂದ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಿ. ಏನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ಮಿ. ನೀವೆಲ್ಲರೂ ತಿಳ್ಕೊಂಡಂಗೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾಕೆ ಎದ್ದಾಕಿ ನಾಲ್ಕೈದಕ್ಕೆ ನಾಲ್ಕೈದು ಆಗಿಲ್ರಿ ಟೈಮ್, ಎಕ್ಸಾಕ್ಟ್ಲಿ ಆರು ಆಗ್ಯದ ನೋಡ್ರಿ. ಎದ್ದಿನಿ, ವಾಶ್ರೂಮ್ಗೆಲ್ಲ ಹೋಗಿ ಬಂದು ಕೈಯೆಲ್ಲ ತಕೊಂಡು ಸ್ವಲ್ಪ ಸಂತೋಷ ಕರಿ ಚಾ ಇಟ್ಟಿನಿ. ಮತ್ತಂದ್ರೆ ಕಚೋರಿ ಮಾಡ್ಬೇಕಲ್ಲತ್ತೀನಿ. ನಿನ್ನಿದ ಆಲೂ ಬಟ್ರ್ ಸ್ವಲ್ಪ ಉಳ್ದದಲ್ಲ, ಅಥವಾ ಆಲೂ ಕಚೋರಿ ಮಾಡ್ಬೇಕಂತ ಅಲ್ಲಕತ್ತೀನಿ. ಚಿಕ್ಕು ಮಿಕ್ಕು ಮಾಡಿ ಮಮ್ಮಿ ಎಲ್ಲತ್ತರ. ಸೊ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು ತೊಗೊಂಡು ಕಿಸ ಹಾಕೊಂಡಿನಿ. ಸಂತೋಷ್ ಅವ್ರನ್ನು ಎದ್ದರ್ ಕ್ಯಾಮ್ರಾ ಮ್ಯಾಗ ಅಲ್ಲಿ ಹೊರಗಿನ ವಾತಾವರಣ ತೋರ್ಸ. ರಾತ್ರಿ ಬೆಳಗನ ಮಳಿ ಹೊಡೆದದ್ ನೋಡಿ. ಮಳಿ ಏನು ಈ ಕಡೆಯಿಂದ ಹೊಡ್ದಿನಿ ನೋಡ್ರಿ. ಇನ್ನು ಹೆಂಗೆ ಅನ್ಸ್ಲತ್ತದ ನೋಡಿ. ಆರು ಆಗ್ಯದ್ರಿ ಟೈಮ್, ಆದ್ರ ಭೀ ನೋಡ್ರಿ ಫುಲ್ ಎಕ್ದಮ್ ಕತ್ತಲ್ ಕತ್ತಲದ. ಏನಾರು ಮಾಡೋದು ತುಂಬ್ಕೊಂಡೆ ಕುಂತದ. ಏನು ಇನ್ನ ಎಷ್ಟು ಮಳಿ ಬರ್ತದೆ, ಏನು ಮಾಡ್ದೋ ಗೊತ್ತಿಲ್ಲ. ಈಗ ಎಕ್ಸಾಕ್ಟ್ಲಿ ಈಗ ಆರು ಆಗ್ಯದ ನೋಡ್ರಿ ಟೈಮ್. ಸಂತೋಷ್ ಅವ್ರಿಗೆ ಚಾ ಹಾಕೊಡ್ತೀನಿ. ಚಾ ಕೊಡು ವಾಶ್ರೂಮ್ಗೆ ಹೋಗಿ ಎಲ್ಲ ಸ್ನಾನ ಗಿನ ಮುಗ್ಸತನ ನಾ ಬಡ ಬಡ ಕಚೋರಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೆಸರ ನೋಡಮಂತ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೇ ರೀತಿ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಸ್ಟಾರ್ಟ್ ಮಾಡ್ತೀನಿ. ಇದು ಕಚೋರಿ ಹಿಟ್ಟು ಹೆಂಗೆ ನಾದ್ಕೋಬೇಕಂದ್ರೆ ಸ್ವಲ್ಪ ಗಟ್ಟಿ ನಾದ್ಕೋಬೇಕು ನೋಡಿ. ನಾವು ಚಪಾತಿಗೆ ನಾದ್ ಫುಲ್ಕೆಗೆ ನಾವು ನಾದ್ಕೋತೀವಲ್ರಿ, ಹಂಗೆ ಅಂದ್ರೆ ಸ್ವಲ್ಪ ಗಟ್ಟಿ ನಾದ್ಕೋಬೇಕು ನೋಡ್ರಿ. ಇದು ಅಲ್ಲಿ ನೋಡ್ರಿ ಈಗ ಮಸ್ತನತ್ತ ಗಾಳಿ ಬಿಳಿ ಬಿಸ್ಲತ್ತದ ನೋಡ್ರಿ ಈಗ ವಾಪಸ್ಸೇ ಈಗ. ಅಪ್ಪೋ, ಇದು ಕಿಟಕಿನೂ ಧಡಲ್ ಅಂತ ಕೇಸ ಬಂದ್ ಬಡೀತ್ ನನಗ. ಕಲ್ ನೋಡ್ಕೊ, ನೀರಿನ ಹನಿಗಳು ಎಂತೆಂತ ಬೀಳತಕ್ಕ ಮನಿ ತೋರ್ಸಿಗ. ಕಲ್ ನೋಡ, ಕಲ್ ಕಾಣಿಸ್ಲತ್ತದಿಲ್ಲ. ಇದು ನಮ್ ಕಿಟಕಿ ನೋಡ್ರಿ, ಇದು ಹೆಂಗ ಅಲ್ಲಕತ್ತದ. ವಾಪಸ್ಸೆ ಮತ್ತ್ ಮಳಿ ಬೀಳಲತ್ತದ. ಇದು ಯಾಕೋ ಬಿಡಂಗ್ ಕಾಣಿಸಲಾಗ್ಯದ್ರಿ ಇದು ಮಳಿ. ನೋಡ್, ಗಾಳಿ ಅಂತೂ ಫುಲ್ ಭಯಂಕರ ಗಾಳಿ ಬೀಸ್ಲತ್ತೈತ್ ನೋಡ್ರಿ ಈಗ. ವಾಪಸ್ಸೆ ಮತ್ತೆ ಮಳಿ ಹೊಂಟತ್ತು. ಆ ಇವ್ರಿ ಸಾಲಿಗೆ ಆಫೀಸ್ಗೆ ಹೆಂಗ್ ಹೋಗ್ಬೇಕು ಹೇಳಿ ನೋಡಮ್. ಏನೇನ್ ಆಗತ್ತದ ಏನೋ ಗೊತ್ತಾಗಲ್ಲಾಗ್ಯದ ನೋಡ್ರಿ. ನೋಡಮ್, ಫಸ್ಟ್ ಅಡ್ಗಿರೆ ಮಾಡಕ್ ಶುರು ಮಾಡ್ತೀನಿ. ಮತ್ತೆ ಇನ್ನೊಂದ್ ಮಾತು ಏನಂದ್ರ, ರಾತ್ರಿ ಭಾಂಡೆ ತಿಕ್ತೀನಿ ಅಂತಂದ ನೋಡ್ರಿ. ನಾನು ಭಾಂಡೆ ತಿಕ್ಕದೇ ಅಲ್ಲಿ ಕ್ಯಾಮ್ರಾ ಮ್ಯಾನ್ ಜರ ಹಿಂದಕ್ಕೆ ಸರಿ ತಿಕ್ಕದ ಅಲ್ಲಿ ವಿಡಿಯೋ ಎಡಿಟ್ ಮಾಡ್ಕೋತ ಕುಂತೀನಿ, ಅಲ್ಲೇ ಮುಕ್ಕೊಂಡ್ಬಿಟ್ಟಿನಿ ನಾನು ಕೇಳಿ ಅಲ್ಲಿ ಇದ್ದಿತ್ತು ಎಲ್ಲ ನೀರಾಗಿನ ತೆಗೆದ್ಕಿಸಿ ಹೋಗಿ ವಿಡಿಯೋ ಎಡಿಟ್ ಮಾಡ್ಕೋತ ಕೂತಿದ್ದೆ, ಹಂಗೆ ಮುಕ್ಕೊಂಡ್ಬಿಟ್ಟಿನಿ ರೀ ನಾ. ಸೊ ಈಗ ಇಷ್ಟು ಹಿಟ್ಟನ್ನ ಹಾಕಿಸಿಂದ ಫಸ್ಟ್ ಈಗ ಇಷ್ಟು ಭಾಂಡೆ ತೊಳ್ಕೊತೀನಿ. ಈಗ ರೆಡಿ ಆಗತ್ತನ, ಆಮೇಲೆ ರೀ ಕಚೋರಿ ಮಾಡ್ಕೊಡ್ತೀನಿ. ನೋಡ್ರಿ ಮಳಿ ಹೆಂಗೆ ಹೊಡ್ಲಿಕತ್ತದ, ಏಕ್ದಮ್ ಜಬರ್ದಸ್ತ್ ಮಳಿ ಹೊಡ್ಲಿತ್ತದ. ಜೋರ್ ಅಂದ್ರೆ ಜೋರ್ ಹೊಡ್ಲಿಕತ್ತದ ನೋಡ್ರಿ ಈಗ ಮಳಿ. ಅಪ್ಪೋ, ಇವತ್ತೆ ನೀವು ಸಾಲಿ ಗಿಲಿಗೆ ಏನು ಹೋಗ. ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಈಗ ಟೈಮ್ ನೋಡ್ರಿ ಈಗ ಚಲೋ ಆರು ನಲ್ವತ್ತು ಅಲ್ಲತ್ತದ ಈಗ. ನಂದು ಈಗ ಆಲ್ರೆಡಿ ಭಾಂಡದು ಎಲ್ಲ ತೊಳ್ಕೊತೈತಿ ಅಂದ್ರೆ ಇದು ಮಳಿನೇ ಹೋಗಲ್ಲಾಗ್ಯದ್ರಿ ಈಗ. ಕಲ್ ನೋಡ್ರಿ ಈಗ ಗಾಳಿನೂ ಹಂಗೆ ಬಿಸ್ಲತ್ತದ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಏನೋ ಆಲೂ ಕಚೋರಿ ಮಾಡ್ಲತ್ತಾರ ನೋಡ್ರಿ.
ಹ್ಮ್ ಟೈಮ್ ಒಂದು ಭಾಳ ಆಗ್ಲಕತ್ತದ್ರಿ. ಬಡ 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 ಈಗ ಆಲೂ ಕಚೋರಿ ಮಾಡ್ತೀನಿ. ಚಿಕ್ಕುನಿಗೆ ರೆಡಿ ಆಗ್ಯಾನ. ಈಗ ಚಾ ಕುಡ್ಲಿಕ್ಕೆ ಕೊಡ್ತೀನಿ ಅವನಿಗೆ. ತುಂಬ ಮನೆ ಜಲ್ದಿ ಈಗ ಚಾ ಕುಡಿ. ಓಕೆ.
ಹ್ಞೂ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh vlogs. ಬರೀ ಚಾ ಕುಡಮಿ. ಈಗ ಭಾಳ ಮಳೆ ಹೊಂಟದ. ನಾನು ರೆಡಿ ಭೀ ಆಗಿನಿ. ಈಗ ಸ್ಕೂಲ್ ಟೈಮ್ ಆಗ್ತದ. ವ್ಯಾನ್ ಬರ್ತದೋ ಇಲ್ಲೋ ಗೊತ್ತಿಲ್ಲ.
ಈಗ ಸಣ್ಣನತ್ತೀಗ ಎಣ್ಣೆ ಗರಂ ಮಾಡಕ್ಕೆ ಇಟ್ಟೆ ಹೋಗಿದ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವಕ್ಕೆ ಚಂದನಾಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಸ್ಲೋ ಗ್ಯಾಸ್ನಾಗೆ ಮಾಡ್ತೀನಿ ರೀ, ಸ್ಪೀಡ್ ಗ್ಯಾಸ್ನಾಗ ಮಾಡಬಾರ್ದು. ಯಾಕಂದ್ರೆ ಎಲ್ಲ ಹಿಟ್ಟುಗಳು ಭೀ ಇದು ಆಗ್ಬೇಕಲ್ಲ. ಇದ್ರಾಗ ಏಸ್ ಬರ್ತಾವೆ ಹಸಿ ಹಾಕ್ತೀನಿ, ಸುಮ್ಮನೆ ಊರ್ದೆ ಹಾಕಕ್ಕೆ ಹೋಗಲ್ಲ. ಒಂದು ನಾಲ್ಕು ಬಂದವು ನೋಡಮ್ರಿ, ಇವ್ರು ಮೂರು ಬರ್ತಾವೆ, ಇಲ್ಲ ಅಡ್ಜಸ್ಟ್ ಮಾಡ್ತೀನಿ, ಆಯಿತು ಓಕೆ, ಇಲ್ಲ ಅಂದ್ರೆ ಬಿಡ್ತೀನಿ. ಈಗ ಇವಿಷ್ಟು ಕಚೋರಿ ರೆಡಿ ಮಾಡ್ಕೋತೀನಿ. ಅದೆಲ್ಲ ಈಗ ಇಷ್ಟು ಅಡ್ಜಸ್ಟ್ ಆಗ್ಯಾವ ನೋಡ್ರಿ. ಇವಕ್ಕೆ ಸ್ಲೋ ಗ್ಯಾಸ್ ಮ್ಯಾಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ ನಾವು. ನೋಡ್ರಿ, ಏಕ್ದಮ್ ಸ್ಲೋ ಗ್ಯಾಸ್ನಾಗೆ ಇದಕ್ಕೆ ಫ್ರೈ ಮಾಡ್ಕೊಲತ್ತೀನಿ. ಸ್ಪೀಡ್ ಇಟ್ಟೆ ಅಂದ್ರೆ ಹಸಿ ಬಿಸಿ ಆಗ್ಬಿಡ್ತದೆ ನೋಡ್ರಿ. ಸ್ಲೋ ಆಗಿ ಇದಕ್ಕೆ ಫ್ರೈ ಮಾಡ್ಕೋಬೇಕು ನೋಡಿ, ಸ್ವಲ್ಪ ಪೇಷನ್ಸ್ ಇರ್ಬೇಕು ಇದಕ್ಕೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನೋ ಮಾಡ್ಲತ್ತ. ನಾ ಹೊರಗಿದ್ದ ಮಮ್ಮಿ ಏನೋ ಮಾಡ್ಲತ್ತೀವಿ, ಮಮ್ಮಿ ಬಾಬಾ ಅನ್ಲತ್ತೀಳ. ನಾ ಬಂದೇನೆ, ಮಮ್ಮಿ ಇದು ಮಾಡ್ಲತ್ತ ನೋಡ್ರಿ ಸಮೋಸ.
ಹ್ಞೂ ನನಗೆ ಬಂದಂಗೆ ಸಮೋಸ ಮಾಡಕತ್ತೀನಿ ರೀ. ಹಿಟ್ಟೊಂದು ಭಾಳ ಅಳಸಾಗ್ಬಿಟ್ಟದ. ಈ ಮಳಿ ಚಕ್ಕರದಾಗ ಫುಲ್ ಟೆನ್ಷನ್ ಟೆನ್ಷನ್ ಆಗ್ಲತ್ತದ. ಸಾಬ್ ಬಿಟ್ಟು ಸ್ಕೂಲಿಗೆ ಹೋಗ್ತಾನ ಹೋಗಲ್ಲ ಒಂದು ಕೇಸಿನ. ತೋ ಬರ್ರಿ, ಈಗ ಸಮೋಸ ಮಾಡ್ಲಕತ್ತೀನಿ ನೋಡ್ರಿ ನಾ. ಮಸ್ತನತ್ತ ಬಿಸಿ ಬಿಸಿ ಆದಂಥ ಸಮೋಸ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಕಚೋರಿ ರೆಡಿ ಆಗ್ಯಾವ ನೋಡ್ರಿ ಈಗ.
ಐದಾರು ವಸ್ತುನ ತಮ್ಮಮ್ಮ.
ಹ್ಞೂ ಯಪ್ಪ, ನೀನೇ ಒಯ್ಯೋ, ನೀನೇ ಒಯ್ಯೋ. ಅವ್ನಿಗೆ ಮಿಕ್ಕಣಗಿನ ಮಾಡ್ತೀನಿ, ಮನಾರ್ ಹಿಟ್ಟದತ್ತು.
ಓಕೆ.
ಒಂದ್ ಸಲುವಾಗಿನ ಮಾಡ್ಕೊಡ್ತೀನಿ, ಇಷ್ಟು ನೀನೇ ಒಯ್ಯಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕಚೋರಿ ರೆಡಿ ಮಾಡ್ಯಾರ. ಮತ್ತು ಮೂರು ಸಮೋಸ ಬಿ ಅವ ನೋಡ್ರಿ.
ಹ್ಞೂ ಇವಿಷ್ಟು ನಿನಗೆ ಕಟ್ತೀನಿ. ನೀನೇ ಅಂದಲ್ಲ ಇಷ್ಟು ಕಟ್ ಮಮ್ಮಿ ಅಂತ, ಇಷ್ಟು ನಿನಗೆ ಕಟ್ತೀನಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ನೀನು ತಿನ್ನು, ಮಿಕ್ಕ ಸಲುವಾಗಿ ಇನ್ನೊಮ್ಮೆ ಮಾಡ್ಕೊತೀನಿ. ಮಸ್ತ್ ಕಾಣಿಸ್ಲತ್ತಾವಲ್ಲ? ಹ್ಞೂ ತಿನ್ಸ್ ಕೇಸಿನ ಟೇಸ್ಟ್ ನೋಡಿ ಹೆಂಗಾಗ್ಯದ ಅಂತ ಕೇಸಿನ ಹೇಳಕತ್ತಿ, ಓಕೆನಾ? ಈಗ ಗರಂ ಗರಂ ಅದ. ಈಗ ನೀವು ಅಲ್ಲಲ್ಲತ್ತಿದಿ, ಸ್ಕೂಲ್ನಾಗ ಹೋಗಿ ತಿಂದು ಬರ್ಕೊಂಡು ಅವಾಗ ನನಗೆ ಟೇಸ್ಟ್ ಹೆಂಗಾಗ್ಯದ.
ಅಲ್ಲ,
ಓಕೆ, ಸರಿ. ಈಗ ಚಿಕನ್ ಟಿಫಿನ್ ಹೊಲತ್ತದ. ಐದು ಕಚೋರಿ ಕೊಟ್ಟಿನಿ, ಮತ್ತಂದ್ರೆ ಮೂರು ಸಮೋಸ ಕೊಟ್ಟಿನಿ, ಮತ್ತು ಸಾಸ್ ಕೊಟ್ಟಿನಿ ನೋಡ್ರಿ. ಈಗ ತೊಗೊಂಡು ಹೊಲತ್ತಾನ. ಹ್ಯಾಪಿ? ಹಾಂ, ಫುಲ್ ಹ್ಯಾಪಿ, ಫುಲ್ ಜೋಶ್ನಾಗ. ಚಲೋ ಪ್ಯಾಕ್ ಮಾಡ್ಕೊ, ಪ್ಯಾಕ್ ಮಾಡ್ಕೊ. ವ್ಯಾನ್ನ ಅಣ್ಣ ಬರ್ಲಕ್ಕೆ ಟೈಮ್ ಆಲತ್ತಿತ್ತು. ಒಂದು ಸಮೋಸ ತಿನ್ಕೋತ ಕೂತಾನ. ಹೆಂಗಾಗ್ಯದ ಮಮ್ಮ ಟೇಸ್ಟ್?
ಈಗ ಹೊರಗೆ ಹೆಂಗ್ ಮಾಡ್ತಾರೆ ಅದ್ರಗಿಂತ ಚಂದ ಆಗದ.
ಹಾಂ.
ಹೊರಗೆ ಹೆಂಗ್ ಮಾಡ್ತಾರ ಅದ್ರ ಡಬಲ್ ಪರ್ಸೆಂಟೇಜ್ ಚಂದ ಆಗದ.
ಹಾಂ, ತಿನ್ನು ತಿನ್ನು, ಟೇಸ್ಟೇ ಆಗ್ಯದಿಲ್ಲ, ಚಂದ ಆಗ್ಯದಿಲ್ಲ. ಇದು ಒಂದು ಸ್ವಲ್ಪ ಹೊತ್ತದಂತ ಅವನಿಗೆ ನಾ ಕಟ್ಲಿಲ್ಲ, ಅದೇ ಕೊಡು ಮಮ್ಮಿ, ನಾ ಅದೇ ತಿಂತೀನಿ ಅಂತಂದನು. ತೋ ಟೇಸ್ಟ್ರೇ ಭಾರಿ ಆಗ್ಯದ ತಲತನ. ಏನೋ ಏನು ಸುದ್ದಿ ಅವನಿಗೆ ಗೊತ್ತು.
अगर मक्के को नहीं मिला वीडियो देख के बहुत मारेगा मुझे।
हम्म तुझे मारेगा नहीं, उसके लिए अभी मैं बना रही हूँ। चल तू खा ले।
और टकले उड़िया।
ಇದು ಮಕ್ಕೊಂಡ ನೋಡ್ರಿ ಸಾಬೀನಿಗೆ ಎಬ್ಬಸ್ತೀನಿ ಈಗ. ಚಲೋ ನೀ ತಿನ್ನು. ಈಗ ಚಿಕ್ಕಣ್ಣ ಹೊಂಟನ್ ಸ್ಕೂಲಿಗೆ. ಬಾಯ್ ಮಮ್ಮ, ಒಂದು ಸೈಡ್ ನಿಂತು ಹೋಗು, ಚೌ ಚೌ ಮಾಡ್ಬೇಡ ನೋಡಿ. ಏನು ಹೇಳ್ತೀನಿ? ಹಾಂ, ನಿಮ್ಮ ಮ್ಯಾಮ್ ಫೋನ್ ಮಾಡಂತ ಹೇಳಿ ನೋಡು. ಬಾಯ್, ಒಂದು ಸೈಡ್ ನಿಂತು ಹೋಗಿ ನೋಡಿ, ಮಳಿ ಹೊಂಟದ ತೆಳಗ. ಸಾವ್ಕಾಸ್ ಹೋಗಿ ನೋಡು, ಕೆಸರು ಕೆಸರು ಮಾಡ್ಕೋಬೇಡ ಬಟ್ಟಿ ಎಲ್ಲ. ಹಾಂ.
ಎಲ್ಲರಿಗೂ ಮುಂಜಾನೆ ಶುಭ ಗುಡ್ ಮಾರ್ನಿಂಗ್, ಬರ್ರಿ ಚಾ ಕುಡಮಿ.
ಹ್ಞೂ ಬರ್ರಿ, ಚಾ ರಸ ಮತ್ತಂದ್ರೆ ಸಮೋಸ ಎಲ್ಲ ನಡ್ದ. ಆ ಸಾಬಾಗ್ನು ಮೂರು ಕಟ್ಟಿನಂತ, ಇವನು ನನಗೂ ಮೂರು ಟಿಫಿನ್ ಬೇಕು ನೋಡೊಂದು. ತೋ ಇವನಿಗೂ ಎರಡು ಕಚೋರಿ ಮೂರು ಸಮೋಸ ಕಟ್ಟೀನಿ. ಮತ್ತಂದ್ರೆ ಒಂದು ಹ್ಞೂ
ಒಂದು ಕಚ್ಚರಿ ಮತ್ತು ಒಂದು ಸಮೋಸ.
ಎರಡು ಕಚೋರಿ ಮೂರು ಸಮೋಸ ಕಟ್ಟೀನಿ. ಹ್ಞೂ ಸರಿ, ಮತ್ತು ಸಾಸ್ನು ಹಾಕಿ ನೋಡು, ಆರಾಮ್ಸೆ ತೊಗೊಂಡು ಹೋಗಿ ನೋಡಿ ಎಲ್ಲ ಚಲೋ.
ಇದ್ರಾಗ
ಹಾಂ, ಆ ಕಡೆ ಈ ಕಡೆ ಹಿಂಗೆ ಶೇಕ್ ಮಾಡಬೇಡ, ಅದಕ್ಕೆ ಹಿಂಗೆ ನೀಟಾಗಿ ಕೈಯಾಗ ಹಿಡ್ಕೊಂಡು ಹೋಗ್, ಓಕೆನಾ? ಚಲೋ ಕುಡಿ, ಟೈಮ್ ಅಲ್ಲತ್ತ ಜಲ್ದಿ ಜಲ್ದಿ. ನಂದು ಇಷ್ಟು ಕೆಲಸ ಅದ ರೀ, ನಾ ಏನು ಹೇಳಿ, ಭಯಂಕರ ಕೆಲಸ ಅವ ನೋಡ್ರಿ. ನಾನು ಇನ್ನ ಕಸ ಗುಡಿಸ್ಬೇಕು, ಎಲ್ಲ ಹಾಸಿಗೆ ತೆಗಿಬೇಕು, ಒತ್ತಟ್ಟು ಮಾಡಿಟ್ಟಿನಿ.
ಬ್ಯಾರು
ಮತ್ತಂದ್ರೆ ಮನೆ ಒರೆಸ್ಬೇಕು. ಅವು ನಿನ್ನೆ ಬಟ್ಟೆ ಇತ್ತಲ್ರಿ, ಅವು ಇನ್ನೂ ವಾಷಿಂಗ್ ಮಷಿನ್ದಾಗ್ಯಾವ, ಅವಕ್ಕೆ ಒಣಗ್ಸಿಲ್ಲ, ಅವು ಒಣಗಿಸ್ಬೇಕು, ನಾ ಸ್ನಾನ ಮಾಡಬೇಕು.
ಭಾಳ ಕೆಲಸ ಅದ.
ಇವತ್ತು ಈ ಕಚೋರಿ ಸಮೋಸ ಮಾಡೋ ಚಕ್ಕದ ಸುಮ್ ಚಪಾತಿ ಪಲ್ಯ ಮಾಡೋರು ಭಾಳ ಬೆಸ್ಟ್ ಅದ ನೋಡ್ರಿ ಲೈಫ್. ಇವ
ಇಲ್ಲ ಇಲ್ಲ, ಇವತ್ತು ನಿಮ್ಮ ಮಮ್ಮಿ ಚಲೋ ಮಾಡಿದ್ವಿ.
ಇವೆಲ್ಲ ನಾಟಕ ಮುಂಜಾ ಇಟ್ಕೋಬಾರ್ದು, ಇವೆಲ್ಲ ಸಂಜೆ ಟೈಮ್ನಾಗ ಇಟ್ಕೋಬೇಕ್ರಿ. ಇವೆಲ್ಲ ಭಾಳ ಹೆಕ್ಟಿಕ್ ಅದ. ನಾವು ಮುಂಜಾ ಯಾವಾಗ ಹಿಡಿದು ಮಾಡತ್ತೀನಿ ಗೊತ್ತದ, ಒಂದು ಅವಾಗೇ ಎದ್ದಿನ, ಐದುವರೆಗೆ ಎದ್ದಿನ, ಅವಾಗ ಹಿಡಿದು ಶುರು ಮಾಡಿ ಅಪ್ಪನ ಮಗಳು ಇನ್ನೂ ಖತಮೇ ಆಗಲ್ಲ ಆಗ್ಯದಿದು.
ಇದು ಮಾಡ್ಲಕ್ಕ ಬ್ಯಾಟರಿ ಇತ್ತಲ್ಲ, ಬ್ಯಾಟರಿ
ಹ್ಞೂ ಎಲ್ಲ ಹಿಟ್ಟು ನಾದ್ಕೊಂಡು ಎಲ್ಲ ಮಾಡ್ಕೊಂಡು ಬ್ಯಾಟರಿ ಇತ್ತು, ಅದಕ್ಕೆ ಮಾಡ್ಕೊಂಡು ಮಳಿ ಒಂದು ಹೊಂಟಿತಪ್ಪ, ಬಾಂಡ್ಯದು ತೆಗ್ದು ಬಕ್ಕು ಕೆಲಸ ಇತ್ತು. ಚಲೋ ನೀ ತಿನ್ನು ತಿನ್ನು.
ತಗೊಂಡ ನಿಮ್ಮ ಆಮೇಲೆ ಮಾಡ್ಬೋದು, ಗೊತ್ತಿಲ್ಲ.
ಅಣ್ಣಗ ಆಮ್ಯಾಗ ಮಾಡ್ಬೋದಿತ್ತು, ಫಸ್ಟ್ ಹಿಂಗೆ ಮಾಡ್ಬೇಕಿತ್ತೇನು? ಎಟ್ರ ಬದ್ಮಾಶನ ದಿನ ಮ್ಯಾಟ್ರದಾಗ ಭಾಳ ಬದ್ಮಾಶನ ರೀ ಇವ. ಫಸ್ಟ ಇವ್ನಿಗೆ ಮಾಡ್ಬೇಕಿತ್ತ, ಆಮೇಲೆ ಚಿಕ್ಕಿಗೆ ಮಾಡ್ಬೇಕಿತ್ತತ್ನ. ಚಲೋ ತಿನ್ನು ತಿನ್ನು ಜಲ್ದಿ ತಿನ್ನು. ಹಾಂ, ಹಂಗೆ ಮಾಡಬಾರ್ದು ಮಮ್ಮ, ತಿನ್ನು ಜಲ್ದಿ. ಹಾಂ, ಒಂದು ಸೈಡ್ ನಿಂತು ಹೋಗು, ಚಾವ್ ಮಾಡಬೇಡ, ಏನು ಹೇಳ್ತೀನಿ. ಹಾಂ, ಬಾಯ್. ಹಾಂ ನೋಡ್ರಿ, ಈಗ ಎಷ್ಟು ಚಂದ ಹಾಸಿಗೆ ಎಲ್ಲ ಮಡ್ಚಿ ಇಟ್ಬಿಟ್ಟಿನಿ. ಕಸ ಗುಡಿಸ್ಬೇಕು. ಇವು ಬಟ್ಟೆ ಹೋಗಿ ಕೆಸಂಡ ಈಗ ಹೊರಗೆ ಹಾಕಿ ಬರ್ತೀನಿ. ಸುಮ್ಮನೆ ಗಾಳಿ ರೀ ಆಡಲಕ್ಕ ಮತ್ತೇನು ಮಾಡಲಿ, ಹೌದಿಲ್ರಿ? ಹೋಗಿ ಕೆಸಂಡ ಬಿಸಿಗ ಬಟ್ಟೆ ಹಾಕಿ ಬರ್ತೀನಿ. ಮೌಸಮ್ ರೀ ಹಾಗೆ ಅದ, ಎಕ್ದಮ್ ಖರಾಬ. ಅಲ್ಲಿ ನೋಡ್ರಿ, ಏನ ಮಾಡ ಮಾಡಾನಿ ಆಗ್ಯದ, ಏನು ಮಾಡಪ್ಲೇ ಇಲ್ಲ, ಹೌದು? ಮಳೆ ಬರಲಕ್ಕ ಬಿಡಲಕ್ಕ ಇವಿಷ್ಟಿಗ ಬಟ್ಟೆ ಹಾಕ್ಬಿಡ್ತೀನಿ ರೀ. ನೋಡ್ರಿ, ಈಗ ಇಷ್ಟು ಬಟ್ಟೆ ಹಾಕ್ಬಿಟ್ಟಿಲಿ. ಬಟ್ಟೆ ಹಾಕಿ ಒಂದು ಸೆಕೆಂಡ್ನೂ ಆಗಿಲ್ಲ, ವಾಪಸ್ಸೇ ಮಳೆ ಹೊಂಟತಿ. ಈಗ ಏನ್ಯಾಕೆ ಮಾಡಲಕ್ಕ ಏನ್ಯಾಕೆ ಬಿಡಲಕ್ಕ, ಹೌದಿಲ್ಲ? ಏನು ಮಾಡಪ್ಲೇನೆ ಇಲ್ಲಿ ಈಗ ಮಳೆ ಹೊಂಟದಂತಂದ್ರೆ ಏನು ಮಾಡಪ್ಲೆ ಇದ್ದೀವಿ, ಹೌದಿಲ್ಲ? ಬರಲಿ ಮಳೆ ಎಷ್ಟು ಬರ್ತದೆ. ದೇವ್ರ ಪೂಜೆ ಅದು ಮಾಡ್ಕೊಂಡಿನಿ, ರೆಡಿನೂ ಆಗೀನಿ, ಎಲ್ಲ ಕೆಲಸನೂ ಮುಗೀತು, ಸ್ನಾನ ಎಲ್ಲ ಮುಗಿದ್ವಿ, ದೇವ್ರ ಪೂಜೆ ಅದು ಎಲ್ಲ ಮಾಡೀನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಪ್ಪ ತಂದೆ ಅಂತ ಬೇಡ್ಕೊತೀನಿ. ಮತ್ತು ಇವತ್ತು ಯಾರ್ಯಾರು ಬರ್ತಡೇ ಅದ ಎಲ್ಲರಿಗೆ ದೇವರ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಲಿ, ಮತ್ತಂದ್ರೆ ತಂದೆ ತಾಯಿ ಒಳ್ಳೆ ಮಕ್ಕಳಾಗಲಿ. ನೀವು ಕನಸು ಏನು ಕಂಡೀರಿ ಎಲ್ಲರಿಗೂ ಕನಸು ನನಸಾಗಲಿ ಅಂತ ನಾನು ಬೇಡ್ಕೊತೀನಿ, ನೀವು ಬೇಡ್ಕೊರಿ. ಮತ್ತೊಮ್ಮೆ ಮಗದೊಮ್ಮೆ ಯಾರ್ಯಾರು ಬರ್ತಡೇ ಅದ ಎಲ್ಲರಿಗೂ ಹುಟ್ಟು ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಏನು ಮಾಡಲಿ ಅಂತ ಗೊತ್ತಾಗಲ್ಲ ಆಗ್ಯದ. ಸ್ವಲ್ಪ ಸಾರದ ಗರಂ ಮಾಡಿಕಿಟ್ಟಿನಿ, ಒಂದು ಸ್ವಲ್ಪ ರೈಸ್ ಅದ, ಊಟ ಮಾಡ್ಲೇನಲ್ಲತ್ತೀನಿ. ಯಾಕಂದ್ರೆ ಅವು ಎಷ್ಟು ಕಚೋರಿ ಸಮೋಸ ಮಾಡಿದಲ್ರಿ, ಎಲ್ಲ ಚಿಕ್ಕು ಮಿಕ್ಕುಗೆ ಪ್ಯಾಕ್ ಮಾಡಿ ಕೊಟ್ಬಿಟ್ಟಿನಿ, ಮತ್ತು ಸಂತೋಷಕ್ಕೆ ಪ್ಯಾಕ್ ಮಾಡಿ ಕೊಟ್ಬಿಟ್ಟ ವಾಸ. ಅದಕ್ಕೀಗ ನನಗಂತೂ ಏನೂ ಇಲ್ಲ, ನಾನು ತಿನ್ನಂಗಿಲ್ಲ ಜಾಸ್ತಿ ಎಣ್ಣೆ ತಿನ್ನ. ಒಂದು ಸಮೋಸ ಇಟ್ಟು ಇಷ್ಟು ಸಮೋಸದಾಗ ನಾನು ಮಿಕ್ಕು ಶೇರ್ ಆಗಿ ತಿಂದಿದ್ವಿ. ಸೊ ಸ್ವಲ್ಪ ಲೈಟ್ ಹಶುವಾದಂಗೆ ಆಲಕತ್ತೋ, ಒಂದು ಸ್ವಲ್ಪ ರೈಸ್ ಅದ, ತೋ ಅದಿಷ್ಟು ರೈಸ್ ಊಟ ಮಾಡ್ಬೇಕಂತ ಅಲ್ಲಕತ್ತೀನಿ. ಸ್ವಲ್ಪ ಬ್ಯಾಳಿ ಸಾರನು ಗರಂ ಮಾಡಿಕಿಟ್ಟಿದ ಸ್ನಾನ ಮುಗಿಸ್ಕೊಂಬಳಕ.
ಸೊ ಇಷ್ಟೇ ಇಷ್ಟ ರೈಸ್ ಅದ. ಸೊ ಇದಿಷ್ಟೀಗ ಉಂಡು ಬಿಡ್ತೀನಿ. ಮತ್ತವ್ರಿಬ್ರು ಬಂದಾಗ ಮತ್ತಿನ್ನ ಬಿಸಿದು ಏನಾರೇ ಮಾಡ್ಬೇಕಂತಲ್ಲತ್ತೀನಿ. ನೋಡಮ್ರಿ ಏನೇನು ಮಾಡ್ತೀನಿ, ಏನೇನು ಬಿಡ್ತೀನಿ. ಗರ್ಮಿ ಅಂತೂ ಸಿಕ್ಕಾಪಟ್ಟೆ ಅದ ನೋಡ್ರಿ ದಿಲ್ಲಿದಾಗ, ಭಯಂಕರ ಗರ್ಮಿ ಹತ್ಲತ್ತದ. ಇಷ್ಟು ಮಳಿ ಹೊಂಟರ್ ಬಿ ನೋಡ್ರಿ ಭಪ್ಕ ಭಾಳ ಅದ. ಅಂದ್ರೆ ಉಗ್ ಉಬಾರ್ ಅಂತೀವಲ್ರಿ ನಮ್ಮ ಕಡೆಗೆ ನಾವು, ಭಾಳ ಹಿಂಗೆ ಹಿಂಗೆ ಶೆಕೆ ಶೆಕೆ ಆದಂಗೆ ಆತದಲ್ರಿ, ಹಂಗೆ ಆಲಕತ್ ನೋಡಿ. ಈಗ ಫ್ಯಾನ್ ಹಚ್ಚೀನಿ, ಕೂಲರ್ ಹಚ್ಚೀನಿ ಅಂದ್ರೆ ಭೀ ಮನೆ ತುಂಬ ಫುಲ್ ದಗದಾಗ ದುಗ ದುಗ ಆಲಕತ್ತದ ನೋಡ್ರಿ. ಸೊ ಆಗಲಕ್ಕ ಸ್ವಲ್ಪ ಅನ್ನ ಸಾರು ಊಟ ಮಾಡಿ ಮತ್ತು ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ ನೋಡ್ರಿ. ಈಗ ಮಿಕ್ಕಣ ಬಂದನ.
आंटी जी नमस्ते।
ನಮಸ್ತೆ. ಇಲ್ಲಿ ನೋಡ್ರಿ ಮಿಕ್ಕು ಮತ್ತ ಶಿವನ್ಯ ಬಂದ್ರು. ಹಾಯ್ ಕರೋದನು.
हाय नमस्ते।
ಯಾಕೋ ಫುಲ್ ಸುಸ್ತಾಗಿದಲ್ಲೋ. ಈಗ ಮಿಕ್ಕು ಅಣ್ಣ ಮಸ್ತನತ್ತ ಈಗ ಸ್ನಾನ ಮುಗಿಸ್ಕೊಂಡು ಮಾಡ್ಕೊಂಡು ಹೋಮ್ವರ್ಕ್ ಮಾಡ್ಕೋತ ಕೂತಾನ. ನಾ ಆಯಿ ಜೊತೆ ಮಾತಾಡ್ದ ಒಂದು ತಾಸು ಐತೆ ಆಯಿ ಜೊತೆ ಮಾತಾಡೋದೈತಿಲ್ಲಪ್ಪ. ಪಾಪಕ್ಕೇನು ಮಾತಾಡಕ್ಕೆ ನಿಂತ್ರೆ ಬಿಡಲೇ ರೀ, ಹೋಲ್ ಬಿಡು ಇರ್ಲಕ್ಕ ಪಾಪ. ಅದಕ್ಕೆ ನಾನು ಮಾತಾಡ್ಕೋತ ನಿಂತ ಎಲ್ಲಿರ ಹೋಗಲ್ರ ಬರಲ್ಲ ಪಾಪಕ್ಕಿನ ಜೊತೆ ಮಾತಾಡ ಮತ್ತು ಮಾತಾಡ್ಕೋತ ಕೂತ್ ನೋಡಿ. ಇಲ್ಲ ಮಮ್ಮ, ನೀ ಕೆಲಸ ಮಾಡ್ಕೊ. ಮಿಕ್ಕಣ ಕೆಲಸ ಮಾಡ್ಕೊಲಕತ್ತಾನ. ನಾ ಅಂದ್ರೆ ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಸುಮ್ಮ ಅಡ್ಡಾಗಿದ್ದು ನಾ ಭೀ ಮಿಕ್ಕಣ ಬಂದ ಮಮ್ಮಿ ಅನ್ನ ನಾನು ಗೇಟ್ ತರದ ಆಯ್ನು ಮಾತಾಡ್ಕೋತ ನಿಂತು ಆಯ್ ಜೊತೆ ಮಾತಾಡ್ಕೋತ ನಾನು ನಿಂತ. ಸೊ ಈಗ ಅವ ಓದ್ಕೋತ್ಕೊಂತಾನ. ಈಗ ಅನ್ನಕ್ಕೆ ಇಟ್ಟಿ ನೋಡ್ರಿ. ಹೊರಗಿನ ವಾತಾವರಣ ನೋಡ್ರಿ ಹೆಂಗಾಗ್ಯದ ಈಗ, ಎಕ್ದಮ್ ಮಸ್ತ್. ಯಾರು ಬಂದರ ಮನಿಗೆ?
चाय ले लो चाय।
वो नहीं पीते।
ಏ ಸಾವ್ಕಾಸು.
मेरे को मैंने आज ये नहीं पहना जुराब।
ಯಾಕ?
हम लोग इंटेलिजेंट बच्चे हैं जो जेब में रख के आते जो।
ಗದ ಆಟ ಆಡಿರಿ ಏನಿದ್ ಮತ್ತೆ?
छी।
ಏ ಈಗ ಆಗ ಜಗಳ ಬಂದ್ರಪ್ಪ ಜಗಳ ಶುರು, ಹಂಗೆಲ್ಲ ಮಾಡಬಾರ್ದು. ಬ್ಯಾಗ್ ಒತ್ತಾಟಿ ನೀಟ್ ಅಂಡ್ ಕ್ಲೀನ್. ಟಿಫಿನ್ ಬಾಕ್ಸ್ಗಳು.
ओ भाई ये है, लेकिन आपको एक बात बताना चाहता हूँ।
ಹಾಂ
क्या? आपसे मम्मी मत देना, प्लीज मत देना वो। क्या? हाँ। मम्मा सच बोल रहा हूँ, खोला भी नहीं टिफिन।
ಹಾಂ
सब लोग ऐसे ऐसे झगड़ रहे हैं।
ಹ್ಞೂ
मैंने एक भी नहीं, इतनू सा भी नहीं खाया मेरे टिफिन, मेरे लंच में से।
ಮಿಕ್ಕಿ ನೋಡ ಟಿಫಿನ್ ಹೆಂಗದ. ಇನ್ನ ಮಿಕ್ಕಿನ ಇದ್ರಾಗ ಟಿಫಿನ್ದಾಗ ಜರ ಆಲೂರೇ ಮನಿಗೆ ಬಂದದ ಚಿಕ್ಕ ಆಲೂ ಸಾಸ್ರೆ ಬಂದದ ಮನಿಗೆ.
ಏನು ಏನ್ ಬಿ ಖಾಲಿ ಖಾಲಿ ಇನ್ನ ಸಾಸ್ ಉಳ್ದದ, ಅದು ಅದು ನೋಡಿ ಸಾಸ್
ಖಾಲಿ. ನೀ ಏನು ಮತ್ ನೀ ಏನ್ ತಿಂದೇವ ನೀ? ನೀ ಅದು ಬಿಡು, ಅದು ಬಿಡು ತೊಳಿಲಿ ಕಡೆ. ಮತ್ತೆ ನಾ ಏನ್ ಕೇಳತ್ತೀನಿ? ಏಯ್ ಗ್ಯಾಸ್ ಬಂದ್ ಮಾಡುವ, ಗ್ಯಾಸ್ ಬಂದ್ ಮಾಡು ಮಿಕ್ಕು, ಗ್ಯಾಸ್ ಬಂದ್ ಮಾಡು. ನಾ ಏನ್ ಕೇಳತ್ತೀನಿ, ನೀ ಏನೋ ತಿಂದೇ ಇಲ್ಲ.
ತಿಂದಿನಿ. ಅವ್ರೆಲ್ಲರೂ ಅರ್ಧ ಅರ್ಧ ಪೂರಾ ಅರ್ಧ ಟಿಫಿನ್ ನನಗೆ ಕೊಟ್ಟಾರ.
ನಿಂದೆಲ್ಲ ಕಸ್ಕೊಂಡ್ಬಿಟ್ಟಾರ. ಸಾಲಿಗೆ ಹೋದ್ರಪ್ಲೇನೆ ತಗೊಂಡ್ರ ಎಲ್ಲರೂ.
ಇಲ್ಲ ಲಂಚ अभी लंच हुआ भी नहीं है, टिफिन निकालने में हूँ, फाड़ के पूरा ले लिया मेरा।
ಹಾ ಹ್ಮ್
पता क्या, ऐसे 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 ले रहे हैं। मैं अबे रुको, समोसा तीनों ने ले लिए, तीनों समोसे ले लिए।
ಹ್ಮ್
और मेरे साथ भी एक हादसा हुआ,
ये लेने पे आ रहे थे, मैंने रोका। मैं रुको रुको, मैं
ಹ್ಮ್
पता है क्या मेरे को?
दूंगा, मैं मैं दूंगा,
सब लोग और पता क्या,
ಹ್ಮ್ ಹ್ಮ್
मैं दूंगा, मैं दूंगा, रुको रुको रुको। मैंने आराम आराम से सबको दिया।
ಹ್ಮ್
एक बचा वो भी ले लिया।
और मम्मी देखो ना, देखो ना, फिर पता क्या, आ, मतलब जब जब लंच टाइम हुआ तो ना मैं ना मैं ना हाथ धोने गया, मतलब मैंने लंच बाहर रखा था, ठीक है, मतलब
हम्म। हम्म। ಅಂದ್ರೆ ಒಟ್ಟು ನೀ ಏನು ತಿನ್ಲಿಲ್ಲ ಅಂದ್ರೆ ಎಲ್ಲ ಅವರಿಗೆ ಕೊಟ್ಟು ಬಂದಿ ದೋಸ್ತರಿಗೆ.
ठीक है, मैं ना मैंने अपने लंच desk पे डेस्क पे रखा था
Yes,
हम्म।
खुला ही। मैंने कहा था साहिल को, भाई किसको मत खाने दियो।
ಹ್ಮ್.
जैसे नीचे के ऊपर आया हूँ, कचौड़ी कहाँ गया हूँ, कचौड़ी कहाँ हूँ?
ಹ್ಮ್. ಅಂದ್ರೆ ಒಟ್ಟು ಇನ್ ಮುಂದೆ ನಿಮ್ಮ ಟಿಫಿನ್ದಾಗ ಏನೂ ಕಟ್ಟಪ್ಲೆ ಇಲ್ಲ ಅಂದ್ರೆ.
मम्मी ऐसा कभी नहीं हुआ मेरे साथ, सच बोल रहा हूँ मम्मी। खोला भी नहीं टिफिन, ऐसे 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 कर रहा है, टिफिन नीचे गिरने वाला था, ऐसे जकड़ रहे थे वो लोग जैसे कभी देखा ना उन्होंने।
हम्म। ಮತ್ತೆ ದೋಸೆ ಇಡ್ಲಿ ಒಯ್ದಾಗ್ನು ಹಿಂಗೆ ಅಂದ್- ಹಿಂಗೆ ಮಾಡ್ತಾರೆ ನಿಮ್ಮ ಸಾಲ್ಯಾಗ? ಇಲ್ಲಿ ಮಾಡ್ತಾರ ತತ್ತಿದಿಲ್ಲ ನೀ?
ಇಲ್ಲ ಅವ್ರೆ।
ಅದಕ್ಕಿಂತ ಖತರ್ನಾಕ್ ಇತ್ತೆ ನೀವು?
वो अभी वो उस ये स्टार पब्लिक वाले तो आराम से मैं देता तो लेते थे वो।
ಹ್ಮ್.
वो तो दे भी नहीं रहा, ऐसे जकड़ लिया सब लोगों ने।
कोई बात नहीं, ಪರವಾಗಿಲ್ಲ।
एक मेरे लिए बचा के रखा, वो भी ले गए।
कहाँ पे? पेट में।
और ब्रेड पकौड़ा खाया मैंने आज तीन।
कोई बात नहीं, चल तू पहले नहा ले, फटाफट नहा ले, मैं सवई बना रही हूँ गरम गरम। चल फटाफट नहा ले, वो तो खा ले, तेरी फेवरेट सेवई बनाती हूँ। चलो चलो चलो, नहाओ नहाओ।
वाइट वाला ना?
हाँ, वाइट वाला ही बनाऊंगी। हाँ, वाइट वाली ही बनाऊंगी। चलो जल्दी जल्दी नहाओ। ಈಗ ಶಾವ್ಗಿ ಮಾಡ್ಲಕತ್ತೀನಿ. ಇದಕ್ಕೆ ಚಂದನತ್ತ ಈಗ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ಈ ಸಾಬರ್ ಘಾಯಿಗೊಳ್ದಾಗ ಹೇಳ್ಬೇಕಂದ್ರೆ ನೆನಪೇ ಹಾರ್ದ. ಇದ್ರಾಗ ಸ್ವಲ್ಪ ಎಣ್ಣೆ ಹಾಕೊಂಡಿನಿ. ಎಣ್ಣೆ ಹಾಕೊಂಡಿದ್ದಕ್ಕೆ ಚಂದನತ್ತ ಈಗ ಫ್ರೈ ಮಾಡ್ಕೊಲತ್ತೀನಿ. ತುಪ್ಪನೇ ಹಾಕ್ಲಿ, ನೆನಪೇ ಹಾರ್ದ್ರಿ ಜೊತೆ ಮಾತಾಡ್ಕೋ ಚಕ್ಕರ್ದಾಗ. ಆಮ್ಯಾಗ ಉಣಾಗ ಅವ್ರ ಮ್ಯಾಗಿ ನಿಂತವ್ರಿಗೆ ಸ್ವಲ್ಪ ಹಾಕಿ ಕೊಟ್ಟು ಬಿಡ್ತೀನಿ. ಇದು ಚಂದ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ಸಕ್ರೆ, ಇಲೈಚಿ ಹಾಕಿ, ನೀರು ಹಾಕಿ ಕುದಿಸ್ಕೊಂಡು ಆಮ್ಯಾಗ ಈಗ ಶಾವ್ಗಿ ಹಾಕೋತೀನಿ ನೋಡ್ರಿ. ನೋಡ್ರಿ, ಈಗ ಶಾವ್ಗಿನೂ ಫ್ರೈ ಮಾಡ್ಕೊಂಡಿನಿ ಮತ್ತು ಇಲ್ಲಿ ಸಕ್ರೆ ಇಟ್ಕೊಂಡಿನಿ, ಎರಡು ಇಲೈಚಿ ಇಟ್ಕೊಂಡಿನಿ. ಇಲ್ಲಿ ಬೊಗಣಿದಾಗ ಈಗ ನೀರು ಗರಂ ಮಾಡಕ್ಕೆ ಇಟ್ಟಿ ನೋಡ್ರಿ. ಅದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಸಕ್ರೆ ಹಾಕೊಂಡ್ಬಿಡ್ತೀನಿ. ಇದು ನೀರು ಜ ಕುದಿ ಬರಲಿ ಚಂದನತ್ತ. ಈಗ ಎರಡು ಇಲೈಚಿನೂ ಕುಟ್ಕೊಂಡು ಕೆಸಿಂದ ಈಗ ನೀರಾಗ ಹಾಕ್ಬಿಡ್ತೀನಿ. ಈಗ ನೋಡ್ರಿ, ನಾ ಇದ್ರೊಳಗೆ ಇಲೈಚಿನೂ ಹಾಕಿನಿ, ಸಕ್ರಿನೂ ಹಾಕಿನಿ. ಇದು ಚಂದನತ್ತ ಈಗ ಒಂದು ಕುದಿ ಬರಲಿ. ಅವಾಗ ಇದ್ರಾಗ ನಾನು ಶಾವ್ಗೆ ಹಾಕೋತೀನಿ ನೋಡ್ರಿ. ಇದು ಚಂದ ಇದ್ರಾಗ ಕುದಿ ಬರಲಿ ನೋಡ್ರಿ. ಚಂದನತ್ತ ಈಗ ನೀರು ಕುದಿಲಿಕತ್ತದ. ಅದ್ರೊಳಗೆ ಈಗ ಏನು ಮಾಡಮಂದ್ರೆ ಇವು ಶಾವ್ಗೆ ಹಾಕೊಂಡ್ಬಿಡಮ್ರಿ ಇಷ್ಟು. ಇದು ಈಗ ಶಾವ್ಗಿ ರೆಡಿ ಅಲ್ರಿ. ಈಗ ನಮ್ದು ಅಡ್ಗೆ ರೆಡಿ ಆಗ್ಯದ, ಬರ್ರಿ ಊಟ ಮಾಡಾಮಿ. ಮಸ್ತ್ ಅನ್ನತ್ತ ಈಗ ಶಾವ್ಗಿ ಮಾಡಿ ನೋಡ್ರಿ. ಈಗ ಇದಮ್ ಟೇಸ್ಟಿ ಟೇಸ್ಟಿ ಶಾವ್ಗಿ ಆಗ್ಯದ. ಸಕ್ರಿಯಾಗ ಶಾವ್ಗಿ ಮಾಡೀನಿ, ಮತ್ತಂದ್ರೆ ಬಿಸಿ ಅನ್ನ ಮಾಡ್ಕೊಂಡಿನಿ, ಮತ್ತಂದ್ರೆ ಬ್ಯಾಳಿ ಸಾರು ಗರಂ ಮಾಡೀನಿ, ಶೇಂಗಾ ಹಿಂಡಿ, ಉಪ್ಪಿನಕಾಯಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಾಮಿ. ಈ ಇಬ್ರು ಸಾಬರ್ ನೋಡ್ರಿ ಏನೋ ನಡ್ದದ. ಏ ಬರ್ರಿ ಮಾಮ, ಫಸ್ಟ್ ಊಟ ಮಾಡ್ಬರ್ರಿ. ಇಲ್ಲ ಪೈಲ ಊಟ ಮಾಡ್ಬರ್ರಿ. ಇಬ್ರು ಸಾಬರ್ ಶಾವ್ಗಿ ತಿಲ್ಲತ್ತಾರ ಮಸ್ತ್ ಅನ್ನತ್ತ. ಈಗ ತುಪ್ಪ ತೆಗ್ದಾರ ನೋಡ್ರಿ, ತುಪ್ಪ ಹಾಕೊಂಡ್ರು ಇಬ್ರು ಒಂದ್ ಅರ್ಧ ಅರ್ಧ ಚಮಚ ಹಾಕೊಂಡ್ ಮಸ್ತ್ ಜಡಲಿಗತ್ತಾರ. ಹೆಂಗಾಗ್ಯದ ಮಾಮ? ಹಾ ಚಿಕ್ಕ ನೀನ ಅದಕ್ಕಿನ್ನ ಎಷ್ಟು ಪ್ಲಾಸ್ಟರ್ ಮಾಡ್ಬೇಕಂತಿ? ತಿಂತಾನ ಪ್ಲಾಸ್ಟರ್ ಮಾಡ್ತಾನ್ರಿ ಅದಕ್ಕೆ. ಮತ್ತೆ ಅವನಿಗೆ ಏನು ಮಜಾ ಬರ್ತಾನೆ ನೋಡ್ರಿ ಹಿಂಗೆ ಮಾಡಾರ್ದಾಗ. ಹೆಂಗಾಗ್ಯದ ಚಿಕ್ಕ? ಹೆಂಗಾಗ್ಯದ ಮಮ್ಮ?
ಭಾಳ ಚಂದ ಆಗಲ್ಲ.
ಹಾಂ
ತುಪ್ಪ ಜೊತೆ ಇನ್ನ ಬೆಟರ್ ಅಲ್ಲ.
ಹ್ಞೂ ಹೌದು, ಸರಿ ತಿನ್ ತಿನ್.
ಹ್ಮ್.
ನಾನು ಒಂದು ಸ್ವಲ್ಪ ಹಾಕೊಂಡು, ಆದ್ರೆ ನಾ ತುಪ್ಪ ಹಾಕೊಂಡಿಲ್ರಿ. ನಾ ಏನು ಹಾಕೊಂಡಿನಿ ಅಂದ್ರೆ ನೋಡ್ರಿ, ಉಪ್ಪಿನಕಾಯಿ ಹಾಕೊಂಡಿನಿ. ಯಾಕಂದ್ರೆ ನಂಗೆ ಉಪ್ಪಿನಕಾಯಿ ಜೊತೆ ಚಂದ ಆತದ.
ಇಲ್ಲ.
ನೀವು ತುಪ್ಪ ಜೊತೆ ತಿನ್ರಿ, ತಿನ್ ಜಲ್ ಜಲ್ದಿ.
ನೋಡ್ರಿ ಗಾಯ್ಸ್, ಇಲ್ಲಿ ನಮ್ಮ ಈಗ ಊಟ ಐತಿ. ಇಲ್ಲಿ ಮಮ್ಮಿ ಭಾಂಡ ತಿಕ್ಲತ್ತಾಳ.
ಹ್ಞೂ ನಮ್ದು ಊಟ ಐತೆ ನೋಡ್ರಿ ಎಲ್ಲರದು. ಈಗ ಚಂದನತ್ತ ನಾನು ಎಲ್ಲ ಕೈ ತೊಗೊಂಡೀಗ ಊಟ ತೆಗೆದಿಡ್ಲಕತ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ಮತ್ತು ಬೊಗಣಿಯಾಗ ಫ್ರಿಜ್ನಾಗ ಇಡಮಂತ ಕೇಸಿನ ಎಷ್ಟು ತಕ್ಕೊಲಕತ್ತೀನಿ. ಈಗೇನು ತಿಕ್ಕಲ್ರಿ ನಾ ಭಾಂಡೆ, ಆಮೇಲೆ ತಿಕ್ತೀನಿ. ಯಾಕಂದ್ರೆ ಇವ್ರಿಬ್ರು ಫಸ್ಟ್ ಇವ್ರಿಬ್ಬರಿಗೆ ಮಂಗಸ್ತೀನಿ. ಇವ್ರಿಗೆ ಮಂಗಸಿ ಮಾಡಿ ಆಮೇಲೆ ಕೆಲಸ ಮಾಡ್ಕೋತೀನಿ ರೀ. ಇಬ್ರು ಸಾಬರೀಗ ರೆಡಿ ಆಗ್ಯಾರ. ಈಗ ಟ್ಯೂಷನ್ ಒಯ್ದು ಬಿಡ್ಲಕತ್ತೀನಿ. ಇವತ್ತು ನಾನೇ ಹೋಲತ್ತೀನಿ ಜರ ಟ್ಯೂಷನಿಗೆ, ಯಾಕಂದ್ರೆ ಸ್ವಲ್ಪ ಕೆಲಸ ಅದ ನನಗೆ, ಜರ ಹೊರಗೆ ಹೋಗಿ ಬರ್ಬೇಕಂತದ ನನಗೆ. ಸೊ ಇಬ್ಬರಿಗೆ ಒಯ್ದು ಕಿಸ ಟ್ಯೂಷನ್ ಬಿಟ್ಟು ನಾನು ನಂದೆಲ್ಲ ಜ ಕೆಲಸಗಳು ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ನಡ್ರಿ ಜಲ್ದಿ ಜಲ್ದಿ ಬರ್ರಿ, ಬರೀ ಚಪ್ಪಲ್ ಹಾಕೊಂಬಮ್ಮ ಜಲ್ದಿ ಜಲ್ದಿ. ಇವರಿಬ್ಬರಿಗೆ ಬಿಟ್ಟು ಬರ್ತೀನಿ ರೀ ಹೋಗಿ. ನೋಡ್ರಿ ಈಗ ಸಾಬರಿಗೆ ಇಬ್ಬರಿಗೆ ಟ್ಯೂಷನ್ ತೊಗೊಂಡು ಹೊರ್ಲಕತ್ತೀನಿ. ಇದು ರೋಡ್ ದಾಟ್ ಬರ್ಬೇಕು ನೋಡ್ರಿ, ನಾವು ಆ ಸೈಡ್ನಿಂದ ಬರ್ಬೇಕು ನೋಡ್ರಿ. ಇದು ಗಿಡ ಅದಲ್ರಿ, ಅದ್ರ ಹಚ್ಚಾಕ್ ನಿಂತು ನಾವು ಬರ್ತೀವಿ ನೋಡ್ರಿ. ಈಗ ಇವ್ರಿಬ್ಬರಿಗೆ ಒಯ್ದು ಈಗ ಟ್ಯೂಷನ್ ಬಿಡ್ತೀನಿ ನೋಡ್ರಿ. ಈಗ ಒಂದು ಕೆ ಜಿ ಟಮಾಟ ತೊಗೊಂಡಿನಿ. ಟಮಾಟೆ ಫುಲ್ ಕಾಸ್ಟ್ಲಿ ಆಗ್ಯದ ನೋಡ್ರಿ ಇಲ್ಲಿಗ. ದಿಲ್ಲಿದ ಟಮಾಟ ಅಂದ್ರೆ ಫುಲ್ ಅಂದ್ರೆ ಫುಲ್ ಕಾಸ್ಟ್ಲಿ ಆಗ್ಯದ ನೋಡ್ರಿ. ನೂರ ಇಪ್ಪತ್ತು, ನೂರ ಮೂವತ್ತು, ದೇಡ್ಸೋ ರೂಪಾಯಿ ಕೆ ಜಿ ಸಮಥಿಂಗ್ ಆಗ್ಯದ ನೋಡ್ರಿ ಈಗ. ನೋಡ್ರಿ ಈಗ ಟಮಾಟೆನೂ ತೊಗೊಂಡು ನೋಡ್ರಿ, ಆ ಸಾಬ್ರಿಗೆ ಇಬ್ಬರಿಗೆ ಟ್ಯೂಷನ್ ಬಿಟ್ಟಿನಿ. ಒಂದು ಕೆ ಜಿ ಟಮಾಟೆ ತೊಗೊಂಡು ಹೋಲತ್ತೀನಿ ನೋಡ್ರಿ ನಾ. ಅವ್ರಿಗೆ ಟ್ಯೂಷನ್ ಬಿಟ್ಟು ಬಂದು ಜ ಫೋನ್ಯಾಗ ಮಾತಾಡ್ಕೋತ ಕೂತ ಜ ಫೋನ್ ನೋಡ್ದೆ, ಮತ್ತೆ ಸುಸ್ತಿ ಆದಂಗೆ ಆಲಕತ್ತಿತ್ತು. ಬ್ಯಾಡ ಅಂತ ಕೇಸಿನ ಕೂತು ಮಾತಾಡಿದ್ರಿ. ಬ್ಯಾಡ ಬ್ಯಾಡ ಇತ್ತು ಮಕ್ಕೋದಂತ. ಹೊರಗಿನ ಮೌಸಮ್ ಹಿಂಗಾಗ್ಯದ ನೋಡ್ರಿ. ಭಾಂಡೆ ತೊಳ್ಕೊಂಬಿಟ್ಟು ಚಂದ ನೀಟಾಗಿ ತೊಳೆದೆಲ್ಲ ಮ್ಯಾಗ ಹಚ್ಬಿಟ್ಟಿನಿ. ಈಗ ನೀಟಾಗಿ ಕ್ಲೀನಾಗಿ ಇಷ್ಟು ಟಿಫಿನ್ ನೀರು ಜಾನ ತಿಲ್ಲಿ ಇಟ್ಬಿಟ್ಟಿನಿ. ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ದೈತಿ, ಇದು ಬೆಳಗ್ಗೆದು. ಇದಕ್ಕೆ ಇದು ಮಾಡ್ಕೋಬೇಕಲ್ಲತ್ತೀನಿ, ನಮಗೆ ಪಾರೆ ಮಾಡ್ಕೋಬೇಕಲ್ಲತ್ತೀನಿ. ನೋಡಮ್ಮ, ಆಯಿತು ಅಂದ್ರೆ ಮಾಡ್ಕೋತೀನಿ, ಇಲ್ಲಾಂದ್ರೆ ಮತ್ತೇನಾರ ಮಾಡ್ದಾರೆ ಆಯ್ತು. ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ, ನೀಟ್ ಆ್ಯಂಡ್ ಕ್ಲೀನ್ ಏಕ್ದಮ್ ಮಸ್ತ್ ಅನ್ನತ್ತ. ಈಗ ಅಣ್ಣದವ್ರು ಭೀ ಬರ್ತಾರೆ, ಯಾಕೆ ಬಡ ಬಡ ಇದ್ರದ್ದು ಏನಾರೇ ಮಾಡ್ಕೋತೀನಿ ನಾನು ನೋಡ್ರಿ. ಇದಕ್ಕೀಗ ನಮಕ್ ಪಾರೆ ಮಾಡ್ಕೋಬೇಕಂತಲತ್ತೀನಿ. ಇದ್ರ ಮ್ಯಾಗ ಸ್ವಲ್ಪ ನಾನು ಉಪ್ಪು ಮತ್ತಂದ್ರೆ ಅಜ್ವಾನಿ ಎರಡು ಸಿಡ್ಸೀನಿ ನೋಡ್ರಿ. ಸಿಡಿಸ್ಕೇಸಿಂದ ಇದಕ್ಕೀಗ ನಾನು ಈಗ ರೋಲ್ ಮಾಡ್ಕೋತೀನಿ ನೋಡ್ರಿ. ಇದಕ್ಕೆ ಚಂದನತ್ತ ಈಗ ರೋಲ್ ಮಾಡ್ಕೋತೀನಿ. ಹಿಂಗೆ ನಾನು ಇದಕ್ಕೆ ರೋಲ್ ಮಾಡ್ಕೊಂಡು ನೋಡಿ, ಈ ಟೈಪ್ ಹಿಂಗೆ ಸುತ್ತಿಸ್ಕೊಂಡಿನಿ ಚಂದನತ್ತ. ಇದಕ್ಕೆ ನಿಮ್ಗೆ ಯಾವ ಶೇಪ್ನಾಗ ಬೇಕು ನೀವು ಆ ಶೇಪ್ನಾಗ ಕಟ್ ಮಾಡ್ಕೊಂಡು ಇದಕ್ಕೆ ಹಿಂಗೆ ಪ್ರೆಸ್ ಮಾಡ್ಕೇಸಿಂದ್ರೆ ಫ್ರೈ ಮಾಡ್ಕೋಬೋದು ನೋಡ್ರಿ. ಇಲ್ಲಿ ನೋಡಿ ಈಗ ಮಿಕ್ಕಣ ಬಂದ ನೋಡಿ. ಚಿಕ್ಕು ಎಲ್ಲೇನ?
ಚಿಕ್ಕಿ ತಳಗನ, ಚಿಕ್ಕಿ ತಳಗನ.
ಹಾಂ ಹ್ಞೂ ಸರಿ ಬಾ. ಚಪ್ಪಲ್ ಒಂದು ಕಡೆಗೆ ತೆಗಿ, ಚಪ್ಪಲ್ ಒಂದು ಕಡೆಗೆ ತೆಗಿ, ಕೈ ಕಾಲು ಎರಡೂ ತೊಳ್ಕೊ.
ನಾ ಶಿವನ ಜೊತೆ ಆಡ್ಲಕ್ ಬರ್ತೀನಿ.
ಹಾಂ ಆಟ ಆಡ್ತಿ ಒಂದು ಹತ್ತೇ ನಿಮಿಷ, ಅದಕ್ಕಿಂತ ಜಾಸ್ತಿ ಇಲ್ಲ.
ಶಿವನ ಜೊತೆ ಆಡ್ಲಕ್ಕ.
ಓಕೆ, ಹಾಂ ನಾವು ಒಳನ ಮ್ಯಾಗ ಬಂದ್ಬಿಡ್ಬೇಕು. ಹಾಂ ಏನು?
ತುತ್ತು ಅಲ್ಲಿ, ತುತ್ತು ಅಲ್ಲಿ.
ಹಾಂ
ಹುಡುಗದಲ್ಲಿ ಮಮ್ಮಿ ಏನು ಮಾಡತ್ತಾರ? ಮಮ್ಮಿ ಏನ್ ಮಾಡತ್ತಿ?
ಇದು ನಾ ಮಾಡ್ತೀನಿ ನಮಕ್ ಪಾರಿ
ನಮಗ್ ಪಾರೆ ಮಾಡ್ಬೇಡ, ಮಿಟ್ಟ ಪಾರೆ ಮಾಡ.
ಮೀಠ ಪಾರೆ ಮಾಡಲಿ.
ಹ್ಮ್.
ಓಕೆ ಡನ್.
ಈಗ ಈ ಟೈಪ್ ಸಣ್ಣ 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 ಕಟ್ ಮಾಡ್ಕೊಂಡಿನಿ. ಇವಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಹಿಂಗೆ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ. ಈಗ ಹಿಂಗೆ ಪ್ರೆಸ್ ಮಾಡಿ ಮಾಡಿ ಇದಕ್ಕೆ ಫ್ರೈ ಮಾಡ್ಕೋಬೇಕು ನೋಡ್ರಿ ನಾವು. ಚಂದ ಆಗ್ತಾವ ಎಕ್ದಮ್ ಟೇಸ್ಟಿ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಗರ್ಮ ಗರಂ ನಮಕ್ ಪಾರೆ ಮಾಡತ್ತಾರ. ಮಮ್ಮಿ ಕಾಲ್ ಬ್ಯಾನಿ ಅದ, ಅದಕ್ಕೆ ಮಮ್ಮಿ ತಳಕ್ ಕೂತ್ ಕಿಶನ್ ಮಾಡ್ಲತ್ತಾಳ.
ಹ್ಞೂ ಯಾಕೋ ಏನೋ ನೋಡ್ರಿ, ಫುಲ್ ಸುಸ್ತು ಅಂದ್ರೆ ಸುಸ್ತು ಅನಿಸ್ಲತ್ತದ. ಅದ್ರ ನೋಡಕ್ಕೆ ಇವು ಎಷ್ಟು ಟೇಸ್ಟಿ ಕಾಣಿಸ್ಲಾಗತ್ತ ನೋಡ್ರಿ. ಈಗ
ಅಲ್ಲ.
ಇಲ್ಲಿ ಮಾಡೀನ್ರಿ, ಇಲ್ಲಿ ಆಗ್ಯಾವ, ಇಲ್ಲಿ ಹಾಕೀನಿ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲಕತ್ತಾವ ನೋಡ್ರಿ. ನೋಡ್ರಿ, ನಮ್ಮ ಇಕ್ಕಣ ಟೇಸ್ಟ್ ನೋಡ್ತೀನಿ ಅಂತ ಹೇಳ್ತಾನ. ಅವ್ನಿಗೆ ಎಲ್ಲಿ ತಾಳ್ಕೊಕ್ ಆಗಲ್ಲ ಆಗ್ಯದ, ಅವ್ನಿಗೆ ಎಲ್ಲಿ ಫುಲ್ ತ್ರಾಸ ಆಲತ್ತದ.
ಸೊ
ತಿಂದು ಹೇಳ್ರಿ ಹೆಂಗಾಗ್ಯದ.
ಓಕೆ,
ಆ
ಮಸಾಲ ಲಾಜವಾಬ್.
ಆ ಲಾ ಜವಾಬ.
ಮಸ್ತ್.
ಈಗ
ಮಮ್ಮಿ, ನಾ ಇದು ನಾ ಮಾಡ್ತಿದ್ದ. ಆ
ಎಷ್ಟು ಮಸ್ತ್ ಆಗ್ಯದ ನೋಡ್ರಿ, ಗರಮ್ ಅದ, ಭಾರಿ ಚಂದ.
ಇದು ಇದು ನೋಡ್ರಿ.
ಈಗ ಏಕ್ದಮ್ ಕುಡ್ರು ಕುಡ್ರಿ ಈಗ ಭಾರಿ ಚಂದ ಆಗ್ಯದಿಲ್ಲ ಮಮ್ಮ? ಹ್ಞೂ, ಟೇಸ್ಟ್ ಹೆಂಗಾಗ್ಯದ?
ಭಾಳ ಚಂದ.
ಹಾಂ, ಕುರುಮ್ ಕುರುಮ್. ಓಹೋ, ಹೆಂಗೆ ಮಾಡ್ತಾನ ನೋಡ್ರಿ ಈಗ. ಇಲ್ಲೊಂದು ಸಾಲಕತ್ತಾವ. ಈಗ ರೆಡಿ ಆಯ್ತು ನೋಡ್ರಿ. ಮಟರಿ ತಿಳ್ಕೊರಿ, ನಮಗ್ ಪರೇರೆ ತಿಳ್ಕೊರಿ, ಈವ್ನಿಂಗ್ ಸ್ನ್ಯಾಕ್ಸ್ ತಿಳ್ಕೊರಿ, ಏನಾರ ತಿಳ್ಕೊರಿ. ಈಗ ಈಗ ಅವಾಜ್ ನೋಡ್ರಿ, ಈಗ ಅವಾಜ್ ನೋಡ್ರಿ. ಈಗ ಇಷ್ಟು ಚಂದ, ಇಷ್ಟು ಮಸ್ತ್ ಆಗ್ಯದ, ಎಕ್ದಮ್ ಟೇಸ್ಟಿಯಾಗಿ. ಚಿಕ್ಕು ಮಿಕ್ಕುರಿ ತೊಗೊಂಡು ತೊಗೊಂಡು ಕರಮ್ ಕರಮ್ ತಿನ್ಕೋತ ಕೂತಾರ ನೋಡಿ. ಬರ್ರಿ, ನೀವು ಭೀ ತಿನ್ನಕತ್ತೀರತ್ತ ನಿಮ್ಮ ಮನ್ಯಾಗೂ ನೀವು ಮಾಡ್ರಿ ಒಂದ್ಸಲ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಹಿಟ್ಟು ನಾದತ್ತ ನೋಡ್ರಿ.
ಹ್ಞೂ, ಈಗ ಇದು ಹಿಟ್ಟು ತಿನ್ ಬಡಿ ಮುಷ್ಕಿಲ್ ನಿಂತಿದ್ದೀನಿ. ಕಣ್ಣು ನೋಡ್ರಿ ಉರ್ಲಿಕತ್ತಾವ, ಏನಾಲತ್ತದೇನೋ ಭಯಂಕರ ತ್ರಾಸ ಆಲತ್ತ. ಸಂತೋಷಗೂ ಸೇಮ್ ಹಂಗೆ ಆಗ್ಲಕತ್ತದಂತ. ಚಲೋ ನಾರೇ ತಿಂದು ತಿಂದು ಧಮಾಲತ್ತೀನಿ, ನಾ ಮಕ್ಕೊಲತ್ತೀನಿ. ಸಂತೋಷ ಏನಾತ, ಅವರೇ ಕಷ್ಟಪಟ್ಟು ದುಡ್ದೇ ಬರ್ಲತ್ತನ, ಅವನೇನು ಸೇಮ್ ಹಂಗೆ ಆಲತ್ತದಂತ. ಸೊ ಈಗ ತತ್ತಿ ತರ್ಸಿನ ಒಂದು ಆರು ಒಂದು ಒಂದಿಷ್ಟು ಬುರ್ಜಿ ಮತ್ತು ಒಂದಿಷ್ಟು ಚಪಾತಿ ಮಾಡ್ಕೇಸಿಂದ ಬಿಟ್ಟು ಬಿಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲತ್ತಾರ ನೋಡ್ರಿ.
ಹ್ಞೂ, ಈಗ ಫುಲ್ಕೆ ನಡ್ದಾವ ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ಮಾಡತ್ತೀನಿ. ಅದು ಈಗ ಫುಲ್ಕೆ ಐತಂದ್ರೆ ಚಪಾತಿ ಆದ್ಬೇಕೆ ಬುರ್ಜಿ ಮಾಡ್ತೀನಿ. ಮತ್ತು ಅದು ಬಿಸಿ ಬಿಸಿ ಚಂದ ಹತ್ತೈತಿ ಬುರ್ಜಿ. ತೋ ಸಂತೋಷ್ ಅವ್ರು ಭೀ ಬಂದಾರ ಈಗ. ಬರೋಬರ ಇಷ್ಟು ಮಾಡ್ಕೊತೀನಿ ರೀ ನಾನು.
ನೋಡ್ರಿ ಗಾಯ್ಸ್, ಇಲ್ಲಿ ಈಗ ಪಪ್ಪ ಮೆಣಸಿಕಾಯಿ, ಟಮಾಟೆ ಮತ್ತು ಉಳ್ಳಾಗಡ್ಡೆ ಕಟ್ ಮಾಡತ್ತಾರ.
ಹ್ಮ್ ಬುರ್ಜಿ ಮಾಡ್ಬೇಕಲ್ಲ ಈಗ ಶಿಸ್ತ ತುಪ್ಪದಾಗ ಬುರ್ಜಿ ಮಾಡ್ತೀನಿ ಇವತ್ತು. ಮಸ್ತ್ ಟೇಸ್ಟಿ.
ಎಸ್ ಪಾಪ, ಪಾಪ ತುಪ್ಪ ಬಿ ನೋಡ್ದೀವಿ.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬುರ್ಜಿ ಮಾಡ್ಲತ್ತಾರ ನೋಡ್ರಿ.
ಹ್ಞೂ, ಅವ್ರ ಮಾತ್ನಾಗೆ ಮಂತರ್ಸ್ದಾರ್ರಿ.
ಹ್ಮ್.
ಈಗ ನಾ ಮಾಡಕತ್ತೀನಿ ನೋಡ್ರಿ ಬುರ್ಜಿ.
ನೋಡ್ರಿ ಫ್ರೆಂಡ್ಸ್, ಹಿಂಗಾಗ್ಯದ ನೋಡ್ರಿ ಬುರ್ಜಿ.
ಹ್ಞೂ, ಇದಕ್ಕೆ ಈಗ ಚಂದ ಹಿಂಗೆ ಮಿಕ್ಸ್ ಮಾಡ್ಬೇಕು. ಈಗ ಭಾರಿ ಚಂದ ಆಗ್ತದೆ ಇದು ನೋಡಿ. ಮಿಕ್ಸ್ ಮಾಡ್ಬೇಕು ಹಿಂಗೆ ಅನ್ನಿಸ್ತದೆ ನೋಡಿ.
ಜಲ್ದಿ ಜಲ್ದಿ ಆಯ್ತು.
ಹ್ಞೂ ಮಸ್ತನತ್ತ ಈಗ ಬುರ್ಜಿ ರೆಡಿ ಆಗ್ಯದ. ಅಂಡ ಬುರ್ಜಿ ಮಾಡೀನಿ, ಮತ್ತಂದ್ರೆ ಬಿಸಿ ಚಪಾತಿ, ರೈಸ್ ಅದ ರೀ, ಸ್ವಲ್ಪ ಬ್ಯಾಳಿ ಸಾರು ಅದ, ಶಾವ್ಗೆ ಅದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಿ. ಹೆಂಗಾಗ್ಯದ ಬುರ್ಜಿಕೋ ಬುರ್ಜಿ?
ಮಸ್ತ್ ಮಸ್ತ್ ಮಸ್ತ್.
ಹಾಂ, ಏ ಮಿಕ್ಕು, ಚೆನ್ನಾಗ್ಯದ? ನನಗ್ರೆ ಎಲ್ಲಿ ಒಂದು ಸ್ವಲ್ಪ ಸುಸ್ತಿ ಸುಸ್ತಿ ಅಲತ್ತ, ಇವ್ರಿಗೂ ಹಂಗೆ ಅಲತ್ತಿದಂತ. ಎರಡು ದಿನ ಆಯ್ತು ಆಫೀಸ್ನಾಗ ಗೋಲಿ ತೊಗೊಂಡು ತೊಗೊಂಡು ಕುಂದರ್ಲತ್ತಾರಂತ ನೋಡಿ. ಅದ್ರಾಗ ಬೇರೆ ಸಂತೋಷನ್ ಕೆಲಸ ಬೇರೆ ಆಗಲ್ಲಾಗೆ, ತಲೆ ಖರಾಬ್ ಆಗ್ಲಕತ್ತದ ನೋಡ್ರಿ ಎಲ್ಲರಿಗೆ. ಬರ್ರಿ ಊಟ ಮಾಡಮ್ ಎಲ್ಲರೂ ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲ ಊಟ ಆಯ್ತು. ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ ನೋಡ್ರಿ.
ಹ್ಞೂ ಸುಮ್ಮನೆ ಭಾಂಡೆ ತಿಕ್ ಮಕ್ಕೊಂಡ್ಬಿಡ್ತೇನೆ. ಸಂತೋಷ್ನು ಅಲ್ಲಿ ಕಸ ಗುಡ್ಸ್ಲತ್ತಾರ, ಅವ್ರ ಕಸ ಗುಡ್ಸಿ ಹಾಸಿಗೆ ಹಾಕತ್ತಾರ, ನಾ ಇವ್ಸ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಈಗ ನೋಡ್ರಿ ನಮ್ದು ಊಟ ಅದು ಎಲ್ಲ ಇತ್ತು. ನಾ ಭಾಂಡನೂ ತೊಳ್ಕೊಂಬಿಟ್ಟ, ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಕಿಚನ್ ಇಟ್ಟು ಚಂದ ಸಾಫ್ ಮಾಡ್ಕೊಂಡು, ಯಾಕಂದ್ರೆ ಬೆಳಗ್ಗೆ ಎದ್ಮೇಲೆ ಸುಮ್ಮನೆ ಮತ್ತು ಪ್ರಾಬ್ಲಮ್ ಆಗಬಾರ್ದು ಅಂತ ಕಿಸಿನ ಮತ್ತು ಮಾಡ್ಬೇಕು. ಬಡ ಬಡ ಎಲ್ಲ ತೊಳಿ ಬಳಿ ಅಂದ್ರೆ ಬುಕ್ಕುಳ್ ಟೈಮ್ ಆಗ್ತದೆ ರೀ. ಒಂದೊಂದು ಸಲ ಬಿಡ್ತೀನಿ, ಒಂದೊಂದು ಸಲ ಮಾಡಿಬಿಡ್ತೀನಿ ರೀ. ಬಕ್ಕುಳ್ ತ್ರಾಸ ಅಲತ್ತಿತ್ತಂದ್ರೆ ಬಿಡ್ತೀನಿ, ಇಲ್ಲಾಂದ್ರೆ ನಾ ಬಿಡಂಗಿಲ್ಲ. ಎಷ್ಟಾಗಿ ಲೇಟ್ ಆಗಲಕ್ಕ ಮಾಡೇ ಮಕ್ಕೋತೀನಿ ನೋಡ್ರಿ ನಾ. ಸೊ ಈಗ ಮೂರು ಮಂದಿ ಸಾಬ್ರು ಮನ್ಕೊಂಬಿಟ್ಟಾರ ನೋಡ್ರಿ. ಈಗ ಫುಲ್ ನಿದ್ದೆ ಹತ್ತದ ಅವ್ರಿಗೆ ಈಗ. ಯಾಕಂದ್ರೆ ನಾ ಎಲ್ಲ ಭಾಂಡೆ ತೊಳೆದು ಕಿಚನ್ ಸಾಫ್ ಮಾಡಿ ಬಾತ್ರೂಮ್ಗೆಲ್ಲ ಹೋಗಿ ಬರ್ಬೇಕಂತಂದು ಒಂದಿಷ್ಟು ಟೈಮ್ ಆಯಿತು. ಸೊ ಅವ್ರು ಮೂರು ಮಂದಿ ಈಗ ಮನ್ಕೊಂಬಿಟ್ಟಾರ ನೋಡ್ರಿ. ಸೊ ಈಗ ನಾವು ಒಬ್ಬಾಕಿನೇ ಇವತ್ತಿನ ಬ್ಲಾಗ ಎಂಡ್ ಮಾಡ್ಲಕತ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಮ್, ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.